ಹಾಯ್ ಫ್ರೆಂಡ್ಸ್, ಎಷ್ಟೇ ದುಡಿತಾ ಇದ್ದರೂ ಕೂಡ ಕೈಯಲ್ಲಿ ಹಣ ನಿಲ್ಲದೇ ಇರಲು ಕಾರಣಗಳೇನಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಬನ್ನಿ ಫ್ರೆಂಡ್ಸ್. ಹೌದು, ಮೊದಲಾಗಿ ನೋಡೋದಾದರೆ ಹಿರಿಯರ ಕಾರ್ಯವನ್ನು ಮಾಡದೇ ಇರುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ. ಇನ್ನು ಹರಕೆ ಮಾಡಿರ್ತೀರಿ, ಅದನ್ನು ತೀರಿಸದೆ ಮುಂದೆ ಹಾಕ್ತಾ ಇರುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ. ಇನ್ನು ಮಲಗಿ ಎದ್ದಾಗ ಸಾಮಾನ್ಯವಾಗಿ ತಾಳಿ ಸರ ಹಿಂದೆ ಹೋಗಿರುತ್ತದೆ, ಅಂದರೆ ಬೆನ್ನ ಹಿಂದೆ ಹೋಗಿರುತ್ತೆ. ಅದು ಬೆನ್ನ ಹಿಂದೆ ಹೋಗಿದ್ದರೂ ಕೂಡ ಸರಿಪಡಿಸದೇ ಇರುವುದರಿಂದ ಈ ಒಂದು ತಪ್ಪುಗಳು ಆಗುತ್ತದೆ. ಮತ್ತಿನ್ನು ಹೆಣ್ಣು ಮಕ್ಕಳನ್ನು ಕೀಳಾಗಿ ನೋಡುವ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಣ ನಿಲ್ಲುವುದಿಲ್ಲ. ಇನ್ನು ಕಾಲು ಒರೆಸುವ ಮ್ಯಾಟ್ಗಳು ಕೊಳೆಯಾಗಿದ್ದರೂ ಕೂಡ ಅದನ್ನು ಬದಲಾಯಿಸದೇ ಇರುವುದರಿಂದ ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ. ಇನ್ನು ಮನೆಗೆ ಬರುವಾಗ ಹಾಲು ಮತ್ತು ನೀರನ್ನು ಒಟ್ಟಿಗೆ ತರಬಾರದು. ಈ ರೀತಿ ಮಾಡುವುದರಿಂದ ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ. ಇನ್ನು ಆರತಿ ಮಾಡುವಾಗ ಆರತಿ ತಟ್ಟೆಯಲ್ಲಿ ಹೂವು ಇಲ್ಲದೆ ಇರುವುದು, ಹೀಗೆ ಮಾಡುವುದರಿಂದ ಕೂಡ ಹಣ ನಿಲ್ತಾ ಇರುವುದಿಲ್ಲ. ಇನ್ನು ಹಾಲು ಕಾಯಿಸುವಾಗ ಹಾಲು ಕಾಯಿಸುವ ಪಾತ್ರೆ ಸ್ವಚ್ಛವಾಗಿ ಇಲ್ಲದಿರುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ತಾ ಇರುವುದಿಲ್ಲ. ಇನ್ನು ಮೊಂಡು ಪೊರಕೆಯನ್ನು ಯೂಸ್ ಮಾಡುವುದು, ಹೌದು, ಪೊರಕೆ ಎಷ್ಟೇ ಹಳೆದಾಗಿದ್ದರೂ ಕೂಡ ಅದನ್ನೇ ಯೂಸ್ ಮಾಡ್ತಿರುವುದರಿಂದ ಕೈಯಲ್ಲಿ ಹಣ ನಿಲ್ತಿರುವುದಿಲ್ಲ. ಇನ್ನು ದೇವರ ಕೋಣೆಯಲ್ಲಿ ದೇವರ ಫೋಟೋ ಪಕ್ಕದಲ್ಲಿ ಪೂರ್ವಜರ ಫೋಟೋ ಅಥವಾ ಸತ್ತವರ ಫೋಟೋವನ್ನು ಇಡುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ತಿರುವುದಿಲ್ಲ. ಯಾವುದೇ ಕಾರಣಕ್ಕೂ ದೇವರ ಕೋಟೆಯಲ್ಲಿ ದೇವರ ಒಂದು ಕೋಣೆಯಲ್ಲಿ ಪೂರ್ವಜರ ಫೋಟೋವನ್ನು ಇಡಬಾರದು. ಇನ್ನು ನಾಗರ ಪೂಜೆ ಮಾಡುವ ಪದ್ಧತಿ ಕೆಲವರ ಮನೆಯಲ್ಲಿ ಇರುತ್ತದೆ. ಆ ಒಂದು ಪೂಜೆ ಮಾಡುವ ಪದ್ಧತಿ ಇದ್ದರೂ ಕೂಡ ಪೂಜೆ ಮಾಡದೇ ಇರುವುದು. ಇನ್ನು ಟವೆಲ್ ಅಥವಾ ಚಿಕ್ಕ ಒಂದು ಮಣೆ ಯಾವುದನ್ನು ಹಾಕದೆ ನೆಲದ ಮೇಲೆ ಹಾಗೆ ಕುಳಿತು ಪೂಜೆ ಮಾಡೋದ್ರಿಂದ ಕೂಡ ಕೈಯಲ್ಲಿ ಹಣ ನಿಲ್ತಾ ಇರುವುದಿಲ್ಲ. ಇನ್ನು ಮುರಿದ ಬಾಚಣಿಕೆಯನ್ನು ಯೂಸ್ ಮಾಡೋದರಿಂದ ಕೂಡ ಕೈಯಲ್ಲಿ ಹಣ ನಿಲ್ತಾ ಇರುವುದಿಲ್ಲ. ಇನ್ನು ಪರ್ಸ್ನಲ್ಲಿ ಚಿಲ್ಲರೆ ಮತ್ತು ನೋಟುಗಳನ್ನು ಒಟ್ಟಿಗೆ ಇಡುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಇನ್ನು ಬಾಗಿಲ ಮೇಲೆ ಸಿಕ್ಕ ಸಿಕ್ಕ ಸ್ಟಿಕ್ಕರ್ಗಳನ್ನು ಅಂಟಿಸುವುದರಿಂದ ಕೂಡ ಹೀಗೆ ಆಗುತ್ತೆ. ಇನ್ನು ಮನೆಯ ಒಳಗಡೆ ರಾತ್ರಿ ಇಡೀ ಕಸ ಮತ್ತು ಹಳೆ ಅಂದರೆ ತಿಂದ ಪಾತ್ರೆಗಳನ್ನು ಹಾಗೆ ಇಡುವುದರಿಂದ ರಾತ್ರಿ ತಿಂದ ಪಾತ್ರೆಗಳನ್ನು ಅಂದು ದಿನದನ್ನೇ ಕ್ಲೀನ್ ಮಾಡಬೇಕು. ಅದನ್ನು ಬೆಳಗಿನವರೆಗೆ ಇಡುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಇನ್ನು ಮುಸ್ಸಂಜೆ ಹೊತ್ತು ಮಲಗುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಇನ್ನು ಹೊಸ್ತಿಲ ಮೇಲೆ ನಿಲ್ಲುವುದು ಮತ್ತು ಹೊಸ್ತಿಲ ಒಳಗೆ ಅಥವಾ ಹೊರಗೆ ನಿಂತ್ಕೊಂಡು ಯಾರಿಗಾರು ವಸ್ತುಗಳನ್ನು ಕೊಡುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಇನ್ನು ದೇವರ ಮನೆಯಲ್ಲಿ ಒಣಗಿದ ಹೂಗಳನ್ನು ಇಡುವುದು, ಅದನ್ನು ತೆಗೆಯದೆ ಹಾಗಿಡುವುದರಿಂದ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಇನ್ನು ಮಕ್ಕಳ ಬಟ್ಟೆಯನ್ನು ಮಸಿ ಬಟ್ಟೆಯಾಗಿ ಯೂಸ್ ಮಾಡೋದ್ರಿಂದ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ತಪ್ಪುಗಳನ್ನು ಮಾಡೋದ್ರಿಂದ ಯಾವುದೇ ಕ ಎಷ್ಟೇ ನೀವು ದುಡಿದರೂ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಈ ಒಂದು ಮಾಹಿತಿ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯ್ತರೆ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.